ಎಲ್ಲ ಜೆ ಸಿ ಬಿ ಇಟ್ಕೊಂಡಿರೋ ಕ್ಯಾಂಡಿಡೇಟ್ ಮಾಡ್ಬಿಟ್ಟವ್ರೆ, ಎಲ್ಲ ಕೆರೆಗೆ ಹಾಳು ಮಾಡಕ್ಕೆ ಕ್ಯಾಂಡಿಡೇಟ್ ಮಾಡೋರು. ನಾವ್ ಹೇಳಿದ್ವ ಕಾಂಗ್ರೆಸ್ನವರು ಜೆ ಸಿ ಬಿ ಇಟ್ಕೊಂಡಿರೋರ್ನ ಕ್ಯಾಂಡಿಡೇಟ್ ಮಾಡಿ ಇವತ್ತು ಜೆ ಡಿ ಎಸ್ ನವರು ಅವ್ರ ಪಾರ್ಟಿಯವರೇ, ಅವ್ರ ಮೈತ್ರಿ ಪಾರ್ಟಿಯವರೇ ಕ್ಯಾಕರ್ ಸುಗಿತಾವ್ರೆ. ಈ ಭಾಗದಲ್ಲಿ ಕೆರೆಗಳ ಸ್ವರೂಪನೇ ಕಳ್ಕೊಂಡ್ಬಿಡ್ತು ವರ್ತೂರ್ ಪ್ರಕಾಶ್ ಎಂ ಎಲ್ ಎ ಆದ್ಮೇಲೆ. ಬೈರೇಗೌಡರಿದ್ದ ಕೆರೆಗಳಲ್ಲಿ ಮರಳು ತೆಗಿತಾ ಇದ್ರಾ? ಮರಳು ತೆಗಿಯಕ್ ಅವಕಾಶ ಇತ್ತಾ? ಕೃಷ್ಣ ಬೈರೇಗೌಡರು ಎಂ ಎಲ್ ಎ ಆದಾಗ ತೆಗಿಯಕ್ ಅವಕಾಶ ಇತ್ತಾ? ಇದೆಲ್ಲ ಯಾವಾಗ ಆಗಿದ್ದು? ವರ್ತೂರ್ ಪ್ರಕಾಶ್ ಎಂ ಎಲ್ ಎ ಆದ್ಮೇಲೆ ಕೆರೆಗಳು ತಮ್ಮ ಸ್ವರೂಪನೇ ಕಳ್ಕೊಂಡ್ಬಿಡ್ತು. ಒಂದೊಂದು ಕೆರೆ ಐವತ್ತಡಿ ನೂರಡಿ ಆಳಕ್ಕೆ ಹೋಗಿ ಮರಳು ತೆಗೆದು ಅವ್ರ ಶಿಷ್ಯರೆಲ್ಲ ಅದೇ ದಂಧೆ ಆಗೋಗಿತ್ತು, ಬಿಸ್ನೆಸ್. ಅವನೇ ಹೇಳ್ತಾ ಇದ್ದ, ಹೌದು ಒಂದು ಯಾರು ಕೂಡ ಗೊತ್ತು ನಿಮ್ಮೂರನು, ನಿಮ್ಮೂರಲ್ಲಿ ಹೌದು ಹೌದು ಅಂತ ಹೇಳ್ತಾ ಇದ್ನಲ್ಲ, ಅವನು ಯಾರು ಅಂತ ಗೊತ್ತು, ಅವನು ನಮ್ ತಕ್ಕ ಬರ್ತಾ ಇದ್ದ, ಬಸ್ಕಿಗಳು ಹೋಯ್ತಾ ಇದ್ದ. ಇರ್ಲಿ, ಇವೆಲ್ಲ ನೋಡಿದೀವಿ. ದಯಮಾಡಿ ಅದು ಯಾವ್ದಕ್ಕೂ ಕಿವಿಗೊಡಬೇಡಿ. ಕಾಂಗ್ರೆಸ್ ಪಕ್ಷ ಶಾಸಕರು ಹೇಳ್ದಂಗೆ ಎಲ್ಲ ಬಡವರ ಪರವಾಗಿ ಕೊಟ್ಟಿದೆ. ಅದನ್ನ ಮುಂದಿನ ದಿವಸಗಳಲ್ಲಿ ಕೂಡ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ. ಅದನ್ನ ಇವತ್ತು ಮುನ್ರಾಜ್ ಅವ್ರನ್ನ ಗೆಲ್ಸೋದ್ರ ಮೂಲಕ ನಮ್ಗೆ ಇನ್ನಷ್ಟು ಶಕ್ತಿ ತುಂಬಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನಮ್ಮ ಮಾತು ಮುಗಿಸ್ತೇನೆ. ನಮಸ್ಕಾರ. ಪಾಷ ಅಂತ ಕ್ಯಾಂಡಿಡೇಟ್ ಮಾಡಿದ್ರು ಕಾಂಗ್ರೆಸ್ನಲ್ಲಿ. ಅವರು ಇಲ್ಲಿ ಡಿ ಸಿ ಆಗಿ ಕೆಲಸ ಮಾಡಿದ್ರು ಒಂದೇ ಕಾರಣಕ್ಕೆ ಅವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸೀಟ್ ಕೊಟ್ರು. ಈ ವರ್ತೂರ್ ಪ್ರಕಾಶ್ ಶಾಸಕರಾಗಿದ್ರು, ಎರಡು ಅವಧಿ ಹತ್ತು ವರ್ಷ ಆಗ ಶಾಸಕರಾಗಿದ್ರು. ವರ್ತೂರ್ ಪ್ರಕಾಶ್ ಗಿಂತ ಹೆಚ್ಚು ಮತ ಜಮೀರ್ ಪಾಷಾ ತಗೊಂಡು ವರ್ತೂರ್
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Prakash ಮೂರನೇ ಪ್ಲೇಸ್ ಹೋದ್ರು. ಹಂಗಾಗಿ ವರ್ತೂರ್ ಪ್ರಕಾಶ್ ಹೇಳಿದಕ್ಕೆಲ್ಲ ನಾವೇನು ಗಾಬರಿ ಪಡಾಗತ್ಯ ಇಲ್ಲ. ಆತನ ಮಾತೇ ಬಂಡವಾಳ, ಆತನ ಬಾಯ್ ತೆಗೆದ ಸುಳ್ಳು ಹೇಳೋದು. ಇತ್ತೀಚೆಗೆ ಏನ್ ಮಾಡ್ಕೊಂಡ್ಬಿಟ್ಟಿದೆ, ಈ ಶ್ರೀನಾಥನ್ ಬೇರೆ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹಿಪ್ನಾಟಿಸಮ್ ಅಂತಾರೆ ಅದು ಕನ್ನಡದಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ, ಅಂದ್ರೆ ವಶೀಕರಣ. ಈ ಈತ್ನು ಶ್ರೀನಾಥ್ ಏನಾಗಿದೆ, ಏನೇನ್ ಹೇಳ್ತಿದ್ರು ಹೂಗುಡ್ತಾ ಇರ್ತಾನೆ ಹಿಂಗೆ, ಹಂಗಾಗ್ಬಿಟ್ಟಿದೆ. ಹಂಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇಲ್ಲಿ ಕೈಗಾರಿಕೆಗಳು ತಂದಿದ್ದು ಕೃಷ್ಣ ಬೈರೇಗೌಡರು ಇಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ನರಸಾಪುರ ಭಾಗದಲ್ಲಿ ಸುದರ್ಶನ್ ಅವರ ಅವತ್ತು ಎಂ ಎಲ್ ಸಿ ಆಗಿದ್ದಾಗ ಈ ಭಾಗದಲ್ಲಿ ಕೈಗಾರಿಕೆಗಳು ತಂದಿದ್ದು. ಇಲ್ಲಿ ಕೈಗಾರಿಕೆಗಳು ಬಂದಿದ್ದು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬರು ಬಂದು ವೇಮಗಲ್ನಲ್ಲಿ ಚಾಲನೆ ಕೊಟ್ಟಿದ್ದು. ಕೈಗಾರಿಕೆಗಳು ತಂದಿದ್ದು, ಇಲ್ಲಿ ಹೈಸ್ಕೂಲ್ಸ್ ಆಗಿದ್ದು, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಆಗಿದ್ದು, ಎಲ್ಲಾ ಮಾಡಿರೋದು ಹಿಂದಿನ ಶಾಸಕರೇ. ಎಲ್ಲಾದ್ರೂ ವರ್ತೂರ್ ಪ್ರಕಾಶ್ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವರ್ತೂರ್ ಪ್ರಕಾಶ್ಗೆ ಒಂದು ಸವಾಲು, ಒಂದು I T I ಮಾಡಿಸಿದ್ರೆ, I T I college, diploma college ಮಾಡಿಸಿದ್ರೆ, ಅಥವಾ ಪಿ ಯು ಕಾಲೇಜ್ ಮಾಡಿಸಿದ್ರೆ, ಅಥವಾ ಡಿಗ್ರಿ ಕಾಲೇಜ್ ಮಾಡಿಸಿದ್ರೆ ಹೇಳಿ ವರ್ತೂರ್ ಪ್ರಕಾಶ್, ಅಥವಾ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಮಂಜೂರು ಮಾಡಿಸಿದ್ರೆ, ಅಥವಾ ಪ್ರೈಮರಿ ಹೆಲ್ತ್ ಸೆಂಟರ್ ನ ಅಪ್ಗ್ರೇಡ್ ಮಾಡಿಸಿದ್ರೆ. ವೇಮಗಲ್ನಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಇದ್ದ ಅಪ್ಗ್ರೇಡ್ ಮಾಡಿಸಿದ್ದು ಯಾರು ಗೊತ್ತಾ? ರಮೇಶ್ ಕುಮಾರ್ ಸಾಹೇಬ್ರು ಹೆಲ್ತ್ ಮಿನಿಸ್ಟರ್ ಇದ್ದಾಗ, ರಮೇಶ್ ಕುಮಾರ್ ಸಾಹೇಬರು ಆರೋಗ್ಯ ಸಚಿವರಾಗಿದ್ದಾಗ ದರ್ಗಾದಲ್ಲಿರ್ತಕ್ಕಂಥ ಪ್ರೈಮರಿ ಹೆಲ್ತ್ ಸೆಂಟರ್, ವೇಮಗಲ್ನ ಪ್ರೈಮರಿ ಹೆಲ್ತ್ ಸೆಂಟರ್ ನ ಅಪ್ಗ್ರೇಡ್ ಮಾಡಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಿ ಮೂವತ್ತು ಬೆಡ್ ಹಾಸ್ಪಿಟಲ್ ಮಾಡಿದ್ದು. ಇವೆಲ್ಲ ನಮಗೂ ಮಾತಾಡೋದು ಬರ್ತದೆ.
ಒಂದ್ ಸಾರಿ ಹೇಳ್ಬೋದು, ಎರಡ್ ಸಾರಿ ಹೇಳ್ಬೋದು, ಜನ ಒಂದ್ ಸಾರಿ ಯಾಮಾರ್ಬೋದು, ಎರಡ್ ಸಾರಿ ಯಾಮಾರ್ಬೋದು, ಮತ್ತೆ ಮತ್ತೆ ಯಾಮಾರ್ತಾರ? ಜನ ಕೂಡ ಬುದ್ಧಿವಂತ್ರೆ. ನಾವೇನ್ ಯಾರು ಇವ್ರು ಯಾರನ್ನು ಕೊಂಡಿಟ್ಕೊಂಡಿಲ್ಲ. ಇವ್ರನ್ನ ಯಾರಾದ್ರೂ ಕೊಂಡಿಟ್ಕೊಂಡಿದೀವಾ? ಏನಿಲ್ಲ. ಅವರೆಲ್ಲ ದುಡ್ಡು ಕಾಸು ವಾಪಸ್ ಕಲೆಕ್ಟ್ ಮಾಡ್ತಾರೆ. ಮೊನ್ನೆ ಡೈರಿ ಎಲೆಕ್ಷನ್ ಅಲ್ಲಿ ಇದೇ ರಮೇಶ್ ನಿಂತ ನಿಂತ್ಕಪ್ಪ ರಮೇಶ್, ಇದೇ ರಮೇಶ್ ಅವರು ಡೈರಿ ಎಲೆಕ್ಷನ್ ನಿಂತಿದ್ರು. ಇವ್ರ ವಿರುದ್ಧವಾಗಿ Varthur Prakash, C M R Srinath, ಇನ್ನೊಬ್ಬರನ್ನ ಜನಘಟ್ಟ ಕೃಷ್ಣಣ್ಣ ಅಂತೇಳಿ ನಮ್ಮವ್ರನ್ನ ಒಬ್ರು ನಿಲ್ಸಿದ್ರು. ಎಲೆಕ್ಷನ್ ಮುಂಚೆ ಬಂದು ದುಡ್ಡು ಕೊಟ್ರು. ಎಲೆಕ್ಷನ್ ಆದ್ಮೇಲೆ ನಮ್ ಕ್ಯಾಂಡಿಡೇಟ್ ಸೋತಿದೆ ಅಂತೇಳಿ ಮನೆ ಮನೆಗೆ ಹೋಗಿ ವಸೂಲ್ ಮಾಡಿದ್ರು. ಇಂಥ ಗಿರಾಕಿಗಳು. ಇವ್ರ ಬಗ್ಗೆ ನಾವು ಮಾತಾಡಿದಷ್ಟು ಮಾತಾಡೋದಷ್ಟು ನಂಬ ಹೊಲ್ಸಾಗ್ತದೆ ಇಲ್ಲ, ಇನ್ನೇನು ಒಳ್ಳೇದಾಗೋದಿಲ್ಲ. ಎಲ್ರಿಗೂ ನಮಸ್ಕಾರ. ಅದೆಲ್ಲ ಸುಳ್ಳೆ. ಏನಪ್ಪಾ ಅಂಬರೀಶ್, ಇದನ್ನೇ ಹೇಳು. ಯಾಕಂದ್ರೆ ಸುಳ್ಳಿಗೆ ಇನ್ನೊಂದ್ ಹೆಸರೇ ವರ್ತೂರ್ ಪ್ರಕಾಶ್. ವರ್ತೂರ್ ಪ್ರಕಾಶ್ ಊರುಗಳಲ್ಲಿ ಏನಾದ್ರೂ ಸಿಮೆಂಟ್ ರೋಡ್ ಇವೆಲ್ಲ ಮಾಡಿದನಲ್ಲ, ಅದು ವರ್ತೂರ್ ಪ್ರಕಾಶ್ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಶಾಸಕರಾಗಿದ್ದಾಗ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದ್ದಾಗ S C P T S P ಯೋಜನೆಯನ್ನ ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ S C P T S P act ಅನ್ನ ಜಾರಿಗೆ ತಂದಂತ ಎರಡನೇ ಸರ್ಕಾರ. ಮೊದಲನೇದು ತೆಲಂಗಾಣ, ಎರಡನೇದು ಕರ್ನಾಟಕ ರಾಜ್ಯ. ಇವತ್ತು ಅದರ ಅಡಿಯಲ್ಲಿ ಸಾಕಷ್ಟು ಕ್ಷೇತ್ರಗಳಿಗೆ ಅನುದಾನಗಳನ್ನು ಕೊಟ್ಟಿದ್ರಿಂದ ಮಾಡಿದ್ರೆ ವಿನಃ ವರ್ತೂರ್ ಪ್ರಕಾಶ್ ಮಾಡಿದ್ದಲ್ಲ. ಅದು ಕೂಡ ಕಾಂಗ್ರೆಸ್ ಸರ್ಕಾರದ ಸಾಧನೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆದಂತ ಸಾಧನೆ. ಇವತ್ತು ವರ್ತೂರ್ ಪ್ರಕಾಶ್ ಹೇಳೋದು ನಿಜ. ಹಿಂದೆ ಯಾವ ಶಾಸಕರು ಮಾಡ್ಲಿಲ್ಲ, ನಾನೇ ಮಾಡಿದ್ದು ಅಂತ. ಹಿಂದೆ ಹೌದು, ಬೈರೇಗೌಡರು ಶಾಸಕರಾಗಿದ್ರು, ಕೃಷ್ಣ ಬೈರೇಗೌಡರು ಶಾಸಕರಾಗಿದ್ರು, ಶ್ರೀನಿವಾಸ್ ಗೌಡರು ಶಾಸಕರಾಗಿದ್ರು, ಇವತ್ತು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿದ್ದಾರೆ. ಇವ್ರು ಯಾರು ಮಾಡ್ಲಿಲ್ಲ. ಊರಲ್ಲೆಲ್ಲ ಯುವಕರು ಕರ್ಕೊಂಡು ಕುಡಿಸ್ತಾ ಇದ್ರೇನಾ? ಕೃಷ್ಣ ಬೈರೇಗೌಡರು, ಶ್ರೀನಿವಾಸ್ ಗೌಡರು, ಬೈರೇಗೌಡರು, ಕೊತ್ತೂರು ಅವ್ರು ಕುಡಿಸ್ತಾನೂ ಇರ್ಲಿಲ್ಲ, ತಿನ್ಸ್ತಾನೂ ಇರ್ಲಿಲ್ಲ, ಊರುಗಳನ್ನ ಹಾಳು ಮಾಡ್ತಾ ಇರ್ಲಿಲ್ಲ, ಜಾತಿಗಳು ಜಾತಿಗಳನ್ನ ಎತ್ಕಟ್ಟಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲದೆ ತೊಂದರೆನೂ ಕೊಡ್ತಾ ಇರ್ಲಿಲ್ಲ. ಎಲ್ಲ ಸತ್ಯನೇ ಇಲ್ಲ? ವರ್ತೂರ್ ಪ್ರಕಾಶ್ ಹೇಳ್ತಾರೆ, ಹಿಂದೆ ಯಾವ ಶಾಸಕರು ಮಾಡಿದಾರೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅಲ್ವಾ? ಇವತ್ತು ಈ ಭಾಗದಲ್ಲಿ ಹೈಸ್ಕೂಲ್ ಇಲ್ಲಾಗ್ಬೋದು, ಅಸಾಪ್ ಇದು ವೇಮಗಲಲ್ಲಿ ಆಗ್ಬೋದು, ಅಥವಾ ಮದ್ದೇರಿಯಲ್ಲಿ ಆಗ್ಬೋದು, ಅಮ್ನಲ್ಲೂರಲ್ಲಿ ಆಗ್ಬೋದು, ಈ ಭಾಗದಲ್ಲಿ ಕ್ಯಾಲ್ನೂರಲ್ಲಿ ಆಗ್ಬೋದು, ಎಲ್ಲ ವರ್ತೂರ್ ಪ್ರಕಾಶನ ಮಾಡಿದ್ದು. ಮೇಡ್ಯಾಳದಲ್ಲಿ ಆಗ್ಬೋದು, ಈ ವೆಟರ್ನರಿ ಹಾಸ್ಪಿಟಲ್ ವರ್ತೂರ್ ಪ್ರಕಾಶನ ಮಾಡಿದ್ದು, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ವರ್ತೂರ್ ಪ್ರಕಾಶನ ಮಾಡಿದ್ದು. ಏನು ವರ್ತೂರ್ ಪ್ರಕಾಶ್ ಮಾಡಿಲ್ಲ. ಊರುಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಉಂಟು ಮಾಡಿ ಯುವಕರನ್ನೆಲ್ಲ ಹಾಳು ಮಾಡಿದ್ದೇ ವರ್ತೂರ್ ಪ್ರಕಾಶ್ ಸಾಧನೆ ಬಿಟ್ರೆ ಇನ್ಯಾವುದು ವರ್ತೂರ್ ಪ್ರಕಾಶ್ ಸಾಧನೆ ಇಲ್ಲ. ಹಂಗಾಗಿನೇ ವರ್ತೂರ್ ಪ್ರಕಾಶ್ಗೆ ಎರಡು ಸಾರಿ ಮನೆ ಕಳಿಸಿದ್ದು, ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು.